ವಿಡಿಯೋದಲ್ಲಿ. ಯಾವುದೇ ಮನೆಗಳು, ಯಾರದೇ ಮನೆಗಳು ಅವನತಿಯನ್ನ ಹೊಂದುತ್ತಾವೆ ಅಥವಾ ಬೇಗ ಬೇಗ ನಷ್ಟ ಹೋಗ್ತಾವೆ ಅಥವಾ ವಾಸ್ತುದೋಷ ಎಂಬತಕ್ಕಂಥದ್ದೇನು, ಆ ಒಂದು ವಾಸ್ತುದೋಷ ನಿರ್ಮಾಣ ಆಗುತ್ತೆ. ಆ ಕಾರಣದಿಂದ ಮನೆಯ ಜನರ ಆಯಸ್ಸು ಹಾಳಾಗ್ತಕ್ಕಂಥದ್ದು, ಆರೋಗ್ಯ ಹಾಳಾಗ್ತಕ್ಕಂಥದ್ದು, ಬುದ್ಧಿ ಹಾಳಾಗ್ತಕ್ಕಂಥದ್ದು, ಜೀವನ ಹಾಳಾಗ್ತಕ್ಕಂಥದ್ದು, ವ್ಯಾಪಾರ ಹಾಳಾಗ್ತಕ್ಕಂಥದ್ದು, ಜಮೀನು ನಷ್ಟ ಆಗ್ತಕ್ಕಂಥದ್ದು, ಒಡವೆ ವಸ್ತು ಇತ್ಯಾದಿ ಇದ್ರೆ ನಷ್ಟ ಆಗ್ತಕ್ಕಂಥದ್ದು, ಹಾಗೆ ಅವರು ಶೇಖರಣೆ ಮಾಡಿರ್ತಕ್ಕಂತಹ ಯಾವುದೇ ರೀತಿಯಾದಂತಹ ಧನಧಾನ್ಯ ಆಗಿರ್ಬೋದು, ಒಡವೆ ವಸ್ತುಗಳಾಗಿರ್ಬೋದು, ದ್ರವ್ಯಗಳಾಗಿರ್ಬೋದು, ಇದೆಲ್ಲವೂ ಕೂಡ ಕರಗ್ತಾ ಬರುತ್ತೆ, ನಷ್ಟ ಆಗ್ತಾ ಹೋಗುತ್ತೆ. ಆ ರೀತಿಯಾದಂಥ ಯಾರ ಮನೆ ಯಾವ ಮನೆ, ಹೊಸ ಮನೆ ಆದ್ರೆ ಹೇಗಿರುತ್ತೆ, ಹಳೆ ಮನೆ ಆದ್ರೆ ಹೇಗಿರುತ್ತೆ, ಇದ್ರ ಬಗ್ಗೆ ಎಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥ ಮಾಹಿತಿ ಇದಾಗಿದೆ, ಈ ವಿಷಯ ಇದಾಗಿದೆ. ಅದರಿಂದಾಗಿ ಈ ವಿಡಿಯೋದ ವಿಷಯವನ್ನ ತಿಳಿತಾ ಹೋಗೋಣ. ಏಕೆಂದ್ರೆ ಮನೆ ಇದ್ದಂಥ ಪಕ್ಷದಲ್ಲಿ ಮನುಷ್ಯನ ಜೀವನ ಹಿಂದಿನ ಕಾಲದ ರೀತಿಯಾಗಿ ಕಾಡಿನಲ್ಲಿ ಏನು ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ, ಗುಹೆಗಳಲ್ಲಿ ಹೋಗಿ ಇರ್ಲಿಕ್ಕೆ ಆಗೋದಿಲ್ಲ ಅಲ್ವಾ, ಕಲ್ಲು ಬಂಡೆಗಳಲ್ಲಿ ಅಲ್ಲೆಲ್ಲ ಹೋಗಿ ಏನು ಇರ್ಲಿಕ್ಕೆ ಆಗೋದಿಲ್ಲ. ಈಗ ಅವ್ರದೇ ಆದಂತಹ ಒಂದು ಮನೆ ಅಂತ ಬೇಕು, ತಾಣ ಅಂತ ಬೇಕು, ಅದಕ್ಕೆ ಅದರದೇ ಆದಂತಹ ವಾಸ್ತು ಸ್ಥಿತಿ ಎಂಬತಕ್ಕಂಥದ್ದು ಬೇಕು. ಹೀಗಿದ್ದಾಗ ಹೊಸ ಮನೆಗಳಾಗಿರ್ಬೋದು, ಹಳೆ ಮನೆಗಳಾಗಿರ್ಬೋದು, ಯಾರ ಮನೆ ಯಾವಾಗ ಯಾವ ರೀತಿಯಾಗಿ ಅವನತಿಯನ್ನು ಹೊಂತಾವೆ, ಅದಕ್ಕಿರ್ತಕ್ಕಂಥ ಲಕ್ಷಣಗಳೇನು ಅನ್ನೋದನ್ನ ಬೇಗ ತಿಳಿಯುವುದಾದ್ರೆ, ನೀವು ಯಾರೇ ಹೊಸ ಮನೆಯನ್ನ ನಿರ್ಮಾಣ ಮಾಡಿರಿ ಅಥವಾ ಅದು ಹಳೆ ಮನೆಯೇ ಆಗಿರ್ಬೋದು. ಈಗ ಹೊಸ ಮನೆಗೆ ಬಗ್ಗೆ ತಗೊಳ್ಳೋಣ. ಯಾರು ಹೊಸ ಮನೆಗಳನ್ನ ನಿರ್ಮಾಣ ಮಾಡಿರ್ತಾರೆ ಅಂತ ಸಂದರ್ಭದಲ್ಲಿ ಡ್ರೈನೇಜ್ ಸಿಸ್ಟಮ್ ಅಂತ ನೀವು ಅವಶ್ಯವಾಗಿ ಮಾಡಿಸಿರ್ತೀರ. ಬಟ್ಟೆ ತೊಳಿತಕ್ಕಂಥ ನೀರು ಹೋಗೋದಾಗಿರ್ಬೋದು, ಶೌಚಾದಿ ಕ್ರಿಯೆಗಳನ್ನ ಸ್ನಾನ ಮಾಡ್ತಕ್ಕಂಥ ನೀರು ಹೋಗೋದಾಗಿರ್ಬೋದು, ಅಥವಾ ನಿಮ್ಮ ಕುಟುಂಬದಕ್ಕೆ ಸಂಬಂಧಪಟ್ಟಿರೋದಿಲ್ಲ, ಬದಲಿಗೆ ಬೇರೆ ಈಗ ಒಂದು ಡ್ರೈನೇಜ್ ಸಿಸ್ಟಮ್ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಅದು ಯಾವಾಗ ನಿಮ್ಮ ಮನೆಯಲ್ಲಿ ನಲ್ಲಿಗಳು, ಆ ಡ್ರೈನೇಜ್ ಇರ್ತಕ್ಕಂತಹ ಒಂದು ಏನಾದ್ರೂ ವ್ಯವಸ್ಥೆ ನೀವು ಮಾಡಿಸಿದ್ರೆ, ಬಾಕ್ಸ್ ಇತ್ಯಾದಿ ಮಾಡಿಸಿದ್ರೆ, ಹೊಸ ಮನೆ ಇನ್ನು ಮನೆ ಗೃಹ ಪ್ರವೇಶ ಆಗಿ 1 ತಿಂಗಳು ಕಳೆದಿಲ್ಲ, 2 ತಿಂಗಳು ಕಳೆದಿಲ್ಲ, ಒಂದ್ 3-4 ತಿಂಗಳು ಕಳೆದಿಲ್ಲ, ಅಷ್ಟು ಸಮಯಕ್ಕಾಗಲೇ ಆ ಸಮಸ್ಯೆಗಳು ಆ ಮನೆಗೆ ಉತ್ಪನ್ನವಾದ್ರೆ ಅದಕ್ಕೆ ಯಾವುದೇ ಕಾರಣ ಆಗಿರ್ಲಿ, ಈ ನಲ್ಲಿ ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥವ್ರೇ ಅವರಿಂದ ಫಾಲ್ಟ್ ಆಗಿರ್ಲಿ, ಅಥವಾ ನಿಮ್ಮಿಂದಾನೇ ಯಾವುದೇ ಒಂದು ವಸ್ತುಗಳನ್ನು ಮೆಟೀರಿಯಲ್ ಸರಿಯಾಗಿ ತಂದಿಲ್ಲ, ಹಾಕ್ಸಿಲ್ಲ, ಅದ್ರ ಕಾರಣ ಆಗಿರ್ಲಿ, ಕಾರಣ ಏನೇ ಇರ್ಬೋದು. ಆದ್ರೆ ಅಂತಹ ಸಂದರ್ಭದಲ್ಲಿ ಆ ಒಂದು ಅಶುಚಿತ್ವ ಎಂಬತಕ್ಕಂಥದ್ದೇನಿರುತ್ತೆ ಮನೆಗೆ ಸಂಬಂಧಪಟ್ಟಂತೆ, ಆ ಅಶುಚಿತ್ವ ಸರಾಗವಾಗಿ ಹೊರಗೋಗ್ಲಿಕ್ಕೆ ಅಡಚಣೆ ಆದ್ರೆ ಆ ಮನೆಗೆ ಯಾವುದೇ ನಲ್ಲಿ ಇತ್ಯಾದಿ ಪೈಪು ಎಲ್ಲೇ ಸರಿ, ಬಟ್ಟೆ ತೊಳಿತಕ್ಕಂಥ ನೀರು ಯಾವುದೋ ಒಂದು ವಾಷಿಂಗ್ ಮಿಷಿನ್ದು ಏನು, ಆ ಅಶುಚಿತ್ವ ಎಂಬತಕ್ಕಂಥದ್ದು ಮನೆಯಿಂದ ಹೊರಗಡೆ ಹೋಗ್ಲಿಕ್ಕೆ ಅಡೆತಡೆಗಳಾಗಿ ಅಲ್ಲಲ್ಲೇ ಸಮಸ್ಯೆಗಳಾದ್ರೆ ರಿಪೇರಿ ಮಾಡಿಸ್ಬೇಕು, ಬೇರೆ ಏನಾದ್ರು ಒಂದು ಮಾಡಿಸ್ಬೇಕು, ಕ್ಲೀನ್ ಮಾಡಿಸ್ಬೇಕು, ಈ ಥರದ ಸಂದರ್ಭ ಇದ್ರೆ ನೀವು ತಿಳಿಯಿರಿ. ಅದಕ್ಕೆ ಎಷ್ಟೇ ಲಕ್ಷದ ಹಣವನ್ನು ಹಾಕಿದ್ರು ಸರಿಯೇ, ಅದಕ್ಕೆ ಎಷ್ಟೇ ಕೋಟಿಯ ಹಣವನ್ನ ಆ ಮನೆಗೆ ಸುರಿದಿದ್ರು ಸರಿಯೇ, ಆ ಮನೆಗಳು ಕಾಲಾಂತರದಲ್ಲಿ ಅವನತಿಯನ್ನ ಹೊಂದ್ತವೆ. ಮತ್ತು ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರು ಯಾರಿದ್ದಾರೆ, ನಾನು ಮೊದಲೇನು ಹೇಳಿದೆ, ಅವರಿಗೆ ಅನಾರೋಗ್ಯ ಸಮಸ್ಯೆ ಬರ್ತಕ್ಕಂಥದ್ದಾಗಿರ್ಬೋದು, ರೋಗ ರುಜಿನಗಳು, ಆರ್ಥಿಕ ಸಮಸ್ಯೆ, ಸಾಂಸಾರಿಕ ಜೀವನದಲ್ಲಿ ನಷ್ಟ, ಅವರ ಹೆಸರು ವರ್ಚಸ್ಸು ಹಾಳಾಗ್ತಕ್ಕಂಥದ್ದು, ಲಿಟಿಗೇಷನ್, ಪೊಲೀಸ್ ಸ್ಟೇಷನ್, ಕೋರ್ಟು, ಕಚೇರಿ, ಅಣ್ಣ ತಮ್ಮಂದರಲ್ಲಿ ಮನಸ್ತಾಪ, ತಾಂತ್ರಿಕ ಕ್ರಿಯೆಗಳು, ಮಾಟ ಮಂತ್ರ ಇತ್ಯಾದಿ ಕ್ರಿಯೆಗಳು ಅವಶ್ಯವಾಗಿ ಜರುಗ್ತವೆ. ನಂತರದಲ್ಲಿ ಯಾವ ಮನೆಯನ್ನ ಕಟ್ಟಲಾಗಿರುತ್ತೆ ಆ ಮನೆಯ ಇಟ್ಟಿಗೆಗಳು ಒಡೆದೋಗ್ತಕ್ಕಂಥದ್ದು ಅಥವಾ ಗಾಜನ್ನ ಹಾಕ್ಸಿದ್ರೆ ಆ ಗಾಜುಗಳು ಗಾಳಿ ಮೂಲಕನೋ ಮಕ್ಕಳು ಬಾಲ್ ಒಡೆದು ಒಡೆದಾಕ್ತಾರೋ ಅಥವಾ ಸುಂಟ್ರು ಗಾಳಿ ಬಂದು ಒಡೆದಾಕುತ್ತೋ ಅಥವಾ ಯಾರಾದ್ರೂ ಹೊಡೆದಾಡ್ತಾ ಬಂದು ಬೇಕು ಅಂತಾನೆ ಆ ಮನೆಗೆ ಹೊಡಿತಾರೋ, ಯಾವುದೇ ಕಾರಣ ಆಗಿರಲಿ, ಆ ಹೊಸ ಮನೆ ಮಾಡಿದಂಥ ಮನೆಗಳಿಗೆ ಒಂದು 6 ತಿಂಗಳು, ವರ್ಷ, 1 ವರ್ಷ ಈ ಥರ ಸಮಯದಲ್ಲೇನೆ ಶೀಘ್ರದಲ್ಲಿ ಯಾವಾಗ ಆ ಥರ ಗಾಜು ಒಡೆದೋಗ್ತಕ್ಕಂಥದ್ದು ಆಗುತ್ತೆ, ಮನೆಗೆ ಮಸಿಯನ್ನ ಎರಚ್ತಕ್ಕಂಥದ್ದು, ಮಸಿಯನ್ನ ಬಳಿತಕ್ಕಂಥದ್ದು, ಹಚ್ತಕ್ಕಂಥದ್ದು, ಅಥವಾ ಯಾವ್ದಾದ್ರು ಒಂದು ಕಿಟಕಿ ಬಾಗಿಲುಗಳನ್ನ ನಷ್ಟಗೊಳಿಸ್ತಕ್ಕಂಥದ್ದು ಯಾರಾದರೂ ಅಥವಾ ಹೇಗಾದ್ರೂ ನಿಮ್ಗಳ ಮೂಲಕನೇ ಆಗ್ತಕ್ಕಂಥದ್ದು, ಇಂಥದ್ದೆಲ್ಲವೂ ಕೂಡ ಏನಿದೆ ಆ ಮನೆ ದೀರ್ಘಕಾಲ ಬಾಳೋದಿಲ್ಲ. ಆ ಮನೆಯಲ್ಲಿ ನೆಗೆಟಿವ್ ಆತ್ಮಗಳ ಹಾವಳಿ ಇರುತ್ತೆ ಎಂಬತಕ್ಕಂಥದ್ದನ್ನ ಅವಶ್ಯವಾಗಿ ಪರಿಗಣಿಸ್ಬೇಕು ಮತ್ತು ಆ ರೀತಿಯಾಗಿ ನಡೆಯುತ್ತೆ. ಬೇಕಾದ್ರೆ ನಿಮ್ಮ ಸುತ್ತಮುತ್ತ ಇರೋರ್ನೇ ಹಾಗೆ ಗಮನಿಸಿ, ಏನ್ ಜಾಸ್ತಿ ಸಮಯ ಬೇಕಾಗಿಲ್ಲ. 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಅನ್ನೋದ್ರೊಳಗಡೆ ಅವ್ರ ವ್ಯವಹಾರಗಳು ಹಾಳಾಗ್ತಾವೆ, ಹೆಸರು ಕೀರ್ತಿಗಳು ಹೋಗ್ತಾವೆ, ಸಮಸ್ಯೆಗೆ ಸಿಲ್ಕೋತಾರೆ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಬುದ್ಧಿಯಲ್ಲಿ ಸಮಸ್ಯೆ, ರೋಗ ರುಜಿನಗಳು, ಆಪರೇಷನ್ ಆಗ್ತಾವೆ, ಅವ್ರಿಗೆ ಅವರ ಕುಟುಂಬ ವರ್ಗದಲ್ಲಿ ಯಾರಾದ್ರೂ ಆಪರೇಷನ್ ಆಗ್ತಾವೆ, ಸಾವು ನೋವು ಆಗ್ತಾವೆ, ಮಕ್ಕಳು, ಗಂಡ, ಹೆಂಡತಿ, ಯಾರು ದೊಡ್ಡವರು ಹಿರಿಯವ್ರು ಯಾರಾದ್ರೂ ಮನೆ ಬಿಟ್ಟು ಹೋಗ್ತಾರೆ, ಮನೆಯಲ್ಲಿ ಇರೋದಿಲ್ಲ, ಜಗಳಾಡ್ಕೊಂಡು ಹೋಗ್ತಾರೆ, ವಾಸ್ತುದೋಷ ವಶವಾಗಿ ನಿರ್ಮಾಣ ಆಗ್ಬಿಟ್ಟಿರುತ್ತೆ. ಇವೆಲ್ಲ ಅವನತಿಯನ್ನು ಹೊಂದತಕ್ಕಂಥ ಲಕ್ಷಣ. ಆ ಮನೆಗೆ ಲಕ್ಷಾಂತರ ಹಣವನ್ನಾದ್ರೂ ಸುರಿದಿರ್ಲಿ, ಕೋಟಿ ರೂಪಾಯಿಗಳನ್ನಾದ್ರೂ ಕೂಡ ಹಣ ಸುರಿದಿರ್ಲಿ. ಈ ರೀತಿಯ ಲಕ್ಷಣದ ಜೊತೆಗೆ ಅಲ್ಲಲ್ಲೇ ಜೇಡರ ಬಲೆ ಆಗ್ತಕ್ಕಂಥದ್ದು, ಅಥವಾ ಈ ನಾಯಿಗಳು ಬಂದು ಕೊಳಕು ಮಾಡ್ತಕ್ಕಂಥದ್ದು, ಟಾಯ್ಲೆಟ್ ಇತ್ಯಾದಿ ಮಾಡ್ತಕ್ಕಂಥದ್ದು, ಪಕ್ಷಿ ಇತ್ಯಾದಿ ಏನಿರ್ತಾವೆ ಬಂದು ಕಕ್ತಕ್ಕಂಥದ್ದು, ವಾಂತಿ ಕಕ್ತಕ್ಕಂಥದ್ದು, ಮೂಳೆ ಇತ್ಯಾದಿ, ರಕ್ತ ಇತ್ಯಾದಿ ಅದಿದು ತಂದು ಹಾಕ್ತಕ್ಕಂಥದ್ದು, ಮೊಟ್ಟೆ ಹಾಕಿ ಒಡೆದಾಕ್ತಕ್ಕಂಥದ್ದು, ಬೀಳಿಸ್ತಕ್ಕಂಥದ್ದು, ಮತ್ತೆ ಜೇಡರ ಬಲೆ ಕಟ್ತಕ್ಕಂಥದ್ದು ಇತ್ಯಾದಿಗಳು ಏನ್ ನಡೀತಾವೆ, ಇದೆಲ್ಲವೂ ಕೂಡ ಮನೆಯ ಅವಲಕ್ಷಣ ದೋಷದಿಂದ ಕೂಡಿರ್ತಕ್ಕಂಥದ್ದು, ವಾಸ್ತು ದೋಷದಿಂದ ಕೂಡಿರ್ತಕ್ಕಂಥದ್ದು. ಮತ್ತು ಆ ಮನೆಯಲ್ಲಿ ಏಳಿಗೆ ಇರೋದಿಲ್ಲ. ಆ ಕುಟುಂಬ ವರ್ಗದವರೇ ಇರಲಿ ಅಥವಾ ಬೇರೆಯನ್ನೇ ಬಾಡಿಗೆನೇ ಕೊಟ್ಟಿರ್ಲಿ, ಏನೇ ಮಾಡಿರ್ಲಿ, ಅವರಿಗೆ ಏಳಿಗೆ ಇರೋದಿಲ್ಲ. ಯಾವುದಾದ್ರೂ ರೂಪದಲ್ಲಿ ಸಮಸ್ಯೆಗಳು ಉತ್ಪನ್ನ ಆಗ್ತಾವೆ. ಕಾನೂನಾತ್ಮಕ ಸಮಸ್ಯೆಗಳು, ಜಮೀನಿನ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆ, ವೃತ್ತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಂಬಂಧಗಳಲ್ಲಿ ಸಮಸ್ಯೆ, ಯಾವ ರೀತಿಯಾದಂಥ ಸಮಸ್ಯೆಗಳಾದ್ರೂ ಕೂಡ ಉತ್ಪನ್ನ ಆಗ್ತವೆ. ಇದು ಹೊಸಮನೆ. ಈ ತರದ ಲಕ್ಷಣಗಳು ನೀವು ಕಂಡಂತ ಪಕ್ಷದಲ್ಲಿ ಆಗ ಮನೆಗೆ ಸಂಬಂಧಪಟ್ಟಂತೆ ಇನ್ನೊಂದೆರಡು ಅಂಶಗಳನ್ನು ಗಮನಿಸಬೇಕು. ವಿಶೇಷವಾಗಿ ಯಾವ ಮನೆಯನ್ನ ನಿರ್ಮಾಣ ಮಾಡಿರ್ತಾರೆ ಆ ಮನೆ ಪಕ್ಕದಲ್ಲೇ ಮತ್ತೊಂದು ಅದಕ್ಕಿಂತ ದೊಡ್ಡ ಮನೆ ನಿರ್ಮಾಣ ಆಗೋದು, ಅಲ್ಲಿ ಬರ್ಬೇಕಾದ ಗಾಳಿ ಬರ್ಲಿಕ್ಕೆ ಬಿಡೋದಿಲ್ಲ, ಅಡ್ಡಗಟ್ಟೋದು. ಬೆಳಕು ಬರ್ತಾ ಇತ್ತು ಮೊದಲು, ಬೆಳಕು ಬರೋದಿಲ್ಲ, ಬೆಳಕನ್ನು ಅಡ್ಡಗಟ್ಟೋದು. ಒಟ್ಟಾರೆಯಾಗಿ ಆ ಮನೆಗೆ ಕತ್ತಲೆ ವಾತಾವರಣ ನಿರ್ಮಾಣ ಮಾಡೋದು, ಶುಚಿತ್ವವಾದಂತಹ ಗಾಳಿ ಇರೋದಿಲ್ಲ. ಹೊಸ ಮನೆಗಳಾದಂತಹ ಪಕ್ಷದಲ್ಲಿ ಧೂಳಿನಿಂದ, ಡಸ್ಟ್ನಿಂದ ಅಥವಾ ಕೊಳಕಿನಿಂದ ಯುಕ್ತ ಮಾಡೋದು, ಹೇಗಾದ್ರೂ ಸರಿ ಯಾವುದೋ ಒಂದೊಂದು ರೂಪದಲ್ಲಿ ಇದ್ದವರೇ ಮಾಡ್ತಾರೋ ಬೇರೆಯವರೇ ಮಾಡ್ತಾರೋ ಆ ರೀತಿಯಾಗಿ ಮಾಡಿದಂಥ ಪಕ್ಷದಲ್ಲಿ ಆ ಮನೆ ಆ ಒಂದು ಸ್ಥಿತಿಗತಿ ಏನಾಗತ್ತೆ, ಅದು ನಕಾರಾತ್ಮಕತೆಯಿಂದ ಕೂಡುತ್ತೆ, ಮತ್ತೆ ಬೇಗ ಬೇಗ ನಷ್ಟ ಹೊಂದತಕ್ಕಂಥ ಸ್ಥಿತಿಗೆ ಹೋಗುತ್ತೆ. ಹಾಗೆಯೇ ಆ ಕುಟುಂಬದಲ್ಲಿ ಮನೆಯಲ್ಲಿ ಇರ್ತಕ್ಕಂಥ ಮೊದಲೇ ನಾನು ಹೇಳ್ದಂತೆ ಶೋಗ್ ಹಾಕಿರ್ತಾರೋ ಅಥವಾ ಮನೆಯ ಒಳಗಡೆನೆ ಹಾಕಿರ್ತಾರೋ ಗಾಜುಗಳು ಹೊಡಿತಕ್ಕಂಥದ್ದು ಅಶುಭ ಆಗಿದೆ. ಹಾಗೆ ಅಲ್ಲಲ್ಲೇ ಮೆಟ್ಲುಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಬಿರುಕು ಬೀಳ್ತಕ್ಕಂಥದ್ದು, ಪಾಳು ಬೀಳ್ತಕ್ಕಂಥದ್ದು. ಹಾಗೆ ಜೊತೆಗೆ ಅಲ್ಲಿ ದೈವಿಕ ಕಾರ್ಯಗಳು ನಡೆಯೋದಿಲ್ಲ. ಅಂದ್ರೆ ಪೂಜೆ, ಕೈಕರ್ಯ, ಹೋಮ, ಹವನ ಇತ್ಯಾದಿ, ವರ್ಷಕ್ಕೊಂದ್ಸಾರಿ ಹಬ್ಬ ಹರಿದಿನಗಳು ಈ ಥರದ್ದೆಲ್ಲ ನಡೆಯೋದಿಲ್ಲ. ಜಗಳ, ಕದನ ಇತ್ಯಾದಿಗಳು ಏನಾದ್ರು ನಡೀತಾ ಇದ್ರೆ ಆ ಮನೆ ಅವನತಿಯನ್ನ ಬೇಗ ಬೇಗ ಹೊಂದುತ್ತೆ. ಮಾಲೀಕನಿಗೂ ಕೂಡ ಏಟು, ಒಂದ್ ವೇಳೆ ಏನಾದ್ರೂ ಲೀಸು ರೆಂಟು ಅಂತ ಜನಗಳಿಗೆ ಕೊಟ್ಟಿದ್ರೆ ಆ ಜನಗಳಿಗೂ ಕೂಡ ಸಮಸ್ಯೆ ಆಗ್ತಕ್ಕಂಥದ್ದಾಗುತ್ತೆ. ಈಗ ಅವ್ರು ಕೊಟ್ಟಿಲ್ಲ, ಅವ್ರು ಸ್ವಂತಕ್ಕೆ ಮನೆ ಮಾಡಿದ್ದಾರೆ ಅಂತಂದ್ರೆ ಆ ಲಕ್ಷಣಗಳು ಕಂಡು ಬಂದ್ರೆ ಮ್ಯಾಕ್ಸಿಮಮ್ ಅದು ಆ ಕುಟುಂಬದವರ ಮೇಲೆ, ಅವ್ರ ಮೇಲೇನೆ ಹೆಚ್ಚು ಮ್ಯಾಕ್ಸಿಮಮ್ ಪರಿಣಾಮವನ್ನ ಬೀರುತ್ತೆ, ಹಾನಿಕಾರಕವನ್ನ ಅವಶ್ಯವಾಗಿ ಉಂಟು ಮಾಡುತ್ತೆ. ಈ ಎಲ್ಲ ಲಕ್ಷಣಗಳನ್ನ ನೀವು ಗಮನಿಸಿದ್ರೆ ನಿಮ್ಮ ಸುತ್ತಮುತ್ತ ನಡೀತಾ ಇರ್ತಕ್ಕಂಥದ್ದನ್ನೇ ನೀವು ಈ ಲಕ್ಷಣಗಳನ್ನ ಗಮನಿಸಿದ್ರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥದ್ದನ್ನೇ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದೇನು ಹೆಚ್ಚು ಸಮಯ ಬೇಕಾಗಿಲ್ಲ, ದೀರ್ಘಕಾಲ, 1 ವರ್ಷ, 2 ವರ್ಷ, 3 ವರ್ಷ, ಇಷ್ಟು ಒಂದು ಮ್ಯಾಕ್ಸಿಮಮ್ ಒಂದು 5 ವರ್ಷ ಅಂದ್ರೆ ನೋಡಿದ್ರೆ ಅವರು ಎಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ತಣ್ಣಗಾಗಿ ಹೋಗ್ತಾರೆ. ಆ ಥರದ ಸ್ಥಿತಿಗತಿಗಳ ನಿರ್ಮಾಣ ಆಗ್ತಾರೆ.
ಜಮೀನು ಬೆಳೆ ಇದ್ರೆ ಒಣಗೋಗ್ತಕ್ಕಂಥದ್ದು, ನೀರು ಬರ್ತಾ ಇದ್ರೆ ಬತ್ತೋಗ್ತಕ್ಕಂಥದ್ದು, ಆ ವಾಹನ ವಸ್ತುಗಳಿದ್ರೆ ಆಕ್ಸಿಡೆಂಟ್ ಆಗಿ ನಷ್ಟ ಆಗ್ತಕ್ಕಂಥದ್ದು, ಆ ಜನಗಳಿದ್ದಂತಹ ಪಕ್ಷದಲ್ಲಿ ಕುಟುಂಬ ಇದ್ರೆ ಒಡೆದೋಗ್ತಕ್ಕಂಥದ್ದು, ಇಂಥ ಬೇಕಾದಷ್ಟು ಸಮಸ್ಯೆಗಳ ನಿರ್ಮಾಣ ಆಗ್ತವೆ. ಇದೆಲ್ಲ ಕೂಡ ಆ ಒಂದು ಮನೆಯ ಅವನತಿಯ ಲಕ್ಷಣ. ಮತ್ತು ಆ ಮನೆಯ ಮಾಲೀಕ ಯಾರಿರ್ತಾನೆ, ಯಾರು ಯಜಮಾನ ಇರ್ತಾನೆ, ಕುಟುಂಬದ ಯಜಮಾನ, ಆ ಮನುಷ್ಯ ಹಾನಿಗೆ ಒಳಗಾಗ್ತಕ್ಕಂಥ ಲಕ್ಷಣಗಳು ಕಂಡುಬರುತ್ತೆ. ಇದು ಹೊಸ ಮನೆಗಾದ್ರೆ ಹಳೆ ಮನೆ ಲಕ್ಷಣಗಳು, ಹಳೆ ಮನೆ ಲಕ್ಷಣಗಳು ಕೂಡ ಅಷ್ಟೇ. ಅವು ಈಗ ನಿಮ್ಗೆ ಗೊತ್ತಿರುವಂತೆ ಮನೆ ನಿರ್ಮಾಣ ಮಾಡಿ ಕನಿಷ್ಠ ಒಂದು 25ರಿಂದ ಈಗಿನ ಕಾಲಕ್ಕೆ 30 ವರ್ಷ ಅಂದ್ರೆ ಆ ಮನೆ ಆಯಸ್ಸು ಮುಗ್ದಂತೆ. ಅಷ್ಟರೊಳಗಡೆನೆ ಆ ಮನೆಯ ಒಂದು ಗೋಡೆಗಳು ಬಿರುಕು ಬಿಡ್ತಕ್ಕಂಥದ್ದು, ಆ ಬಣ್ಣ ಹಾಳಾಗೋಗ್ತಕ್ಕಂಥದ್ದು ಇತ್ಯಾದಿ ಅವಲಕ್ಷಣಗಳು ಆ ಮನೆಯಲ್ಲಿ ಕಾಣಿಸ್ತದೆ. ಈ ಮತ್ತೆ ಏಳ್ಗೆ ಇರೋದಿಲ್ಲ, ವ್ಯವಹಾರದಲ್ಲಿ ಯಶಸ್ಸು ಲಭ್ಯ ಆಗೋದಿಲ್ಲ, ಎಷ್ಟಿಷ್ಟು ಕಷ್ಟಕಾರ್ಪಣ್ಯಗಳಿಗೆ ತುತ್ತಾಗ್ತಾರೆ. ಅದರಲ್ಲಿ ವಿಶೇಷವಾಗಿ ರೋಗ ರುಜಿನಿಗೆ ತುತ್ತಾಗ್ಬಿಡ್ತಾರೆ. ಆಮೇಲೆ ಮನೆಯಲ್ಲೇ ಇರದೆ ಯಾವುದೋ ಒಂದು ಕಾರಣಕ್ಕೆ ಹುಟ್ಟಿದ ಮನೆಯಲ್ಲಿ ಇರ್ತಕ್ಕಂಥವ್ರು ಹುಟ್ಟಿದ ಮನೆಯಲ್ಲಿ ಇರಲ್ಲ, ಬೇರೆ ರಾಜ್ಯ, ವಿದೇಶ, ಅಲ್ಲಿ ಇಲ್ಲಿ ಅಂತ ಹೋಗ್ತಾರೆ. 120 ಬಾಳ್ ಬದುಕ್ತಕ್ಕಂಥದ್ದು. ದೊಡ್ಡ ದೊಡ್ಡ ಮನೆಗಳನ್ನು ನಿರ್ಮಾಣ ಮಾಡ್ಕೋತಾರೆ. ದೊಡ್ಡ ದೊಡ್ಡ ಮನೆಯಲ್ಲಿ ಒಂದೊಂದೇ ಮನುಷ್ಯರು ಇರೋದು. ಹೆತ್ತ ತಂದೆ ತಾಯಿಗಳನ್ನು ನೋಡೋದಕ್ಕೆ ಮಕ್ಳಿರೋದಿಲ್ಲ. ಮಕ್ಳೇನಾರು ಇಲ್ಲಿರ್ತಾರೆ ಅಂತಂದ್ರೆ ಹೆತ್ತ ತಂದೆ ತಾಯಿಗಳು ಬೇರೆ ಏನಾರು ಕಾರಣಕ್ಕೆ ಹೋಗ್ತಾರೆ. ಹಾಗೆ ಒಂಟಿ ಜೀವನ, ಎಷ್ಟೆಷ್ಟು ದೊಡ್ಡ ಮನೆಗಳಾದ್ರೂ ಪಾಳು ಬಿದ್ದ ಮನೆಗಳಂಗೆ, ಆತ್ಮಗಳ ಹಾವಳಿಗೆ ತುತ್ತಾಗಿರ್ತಕ್ಕಂಥ ಈ ರೀತಿಯಾದಂಥ ಸ್ಥಿತಿಗತಿಯಲ್ಲಿ ಇರ್ತಾರೆ. ಹಳೆ ಮನೆಗಳಾದ್ರೂ ಕೂಡ ಅಷ್ಟೇ. ಹಳೆ ಮನೆಗಳ ಲಕ್ಷಣಗಳನ್ನ ನೀವು ಗಮನಿಸೋದಾದ್ರೆ ಬೇಗ ಬೇಗ ಅವನತಿಯನ್ನ ಹೊಂತಾವಂದ್ರೆ ಆ ಮನೆಯಲ್ಲಿ ಕಾರ್ಯ ಮಾಡ್ತಕ್ಕಂಥ ಯಾವ ಕಾರ್ಯಗಳು ಕೈಗೂಡೋದಿಲ್ಲ, ಅನಾರೋಗ್ಯ ಸಮಸ್ಯೆ ಹಾನಿಕಾರಕ. ನಾನು ಮೊದಲೇನು ಹೊಸ ಮನೆಗಳಿಗೆ ಸಂಬಂಧಪಟ್ಟಂತೆ ಲಕ್ಷಣಗಳನ್ನ ಹೇಳಿದೆ. ಈ ಮನೆಗಳಲ್ಲಿ ಇನ್ನೂ ಹೆಚ್ಚು ಜಾಸ್ತಿ ಆಗುತ್ತೆ ಹಳೆ ಮನೆಗಳಲ್ಲಿದ್ದಂಥ ಪಕ್ಷದಲ್ಲಿ. ಯಾಕೆಂದ್ರೆ ಅಲ್ಲಿನ ವೈಬ್ರೇಷನ್ನು, ವಾತಾವರಣ, ಏನಾದರೂ ತಾಂತ್ರಿಕ ಕಾರ್ಯವನ್ನು ಮಾಡಿದ್ರೆ ಮನೆಗಳ ಸುತ್ತ ಹಾಕೋದು, ಮನೆಗೆ ಹಾಕೋದು, ಮನುಷ್ಯರಿಗೇನೆ ಹಾಕೋದು, ಈ ತರದ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಆ ಮನೆ ಆ ಒಂದು ಸ್ಥಿತಿಗತಿ ಏನಿದೆ ಅದು ಬೇಗ ಬೇಗ ಅವನತಿಯನ್ನ ಹೊಂದತಕ್ಕಂಥದ್ದಾಗತ್ತೆ. ಏಳಿಗೆ ಆಗೋದಿಲ್ಲ, ಪಿತೃಗಳಿಗೂ ಕೂಡ ಒಳ್ಳೇದಾಗೋದಿಲ್ಲ, ಅವ್ರ ಮನೆಯ ಪಿತೃಗಳಿಗೂ ಕೂಡ ಒಳ್ಳೇದಾಗೋದಿಲ್ಲ. ಹಾಗೆ ಯಾಕೆಂದ್ರೆ ಬೇರೆ ಬೇರೆ ಆತ್ಮಗಳ ಹಾವಳಿ ಆಗ್ತಾ ಆಗ್ತಾ ಹೋಗುತ್ತೆ. ಹಾಗೆ ಆ ಕುಟುಂಬ ವರ್ಗದವ್ರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಹಾಗೆ ಆ ಕುಟುಂಬದಲ್ಲಿ ಸಂತಾನಗಳಾಗ್ತಾವೆ ಅಂದ್ರೂ ಕೂಡ ಅಷ್ಟೇ, ಆ ಸಂತಾನಗಳಿಗೂ ಕೂಡ ಅಷ್ಟೊಂದು ಒಳ್ಳೇದಾಗೋದಿಲ್ಲ. ಆತ್ಮದ ಹಾವಳಿಗೆ ಮೊದಲೇ ತುತ್ತಾಗಿರ್ತವೆ. ರೋಗ ರುಜಿನಿ ಉಂಟಾಗಿ ಆರೋಗ್ಯ ಸಮಸ್ಯೆಗಳು, ಶಿಕ್ಷಣದಲ್ಲಿ ಉನ್ನತಿ ಇರೋದಿಲ್ಲ, ಬುದ್ಧಿಯಲ್ಲಿ ಒಳ್ಳೆ ನಡೆ ನುಡಿ, ಧಾರ್ಮಿಕ ಆಚರಣೆ ಕೊರತೆ ಇರುತ್ತೆ. ಹೀಗಾಗಿ ಪೀಳಿಗೆಗಳು ಆಗಿರ್ಬೋದು, ಆ ಕುಟುಂಬ ವರ್ಗದವರಾಗಿರ್ಬೋದು, ಮತ್ತೆ ಪೂರ್ವಜರು ಆಗಿರ್ಬೋದು, ಎಲ್ಲರೂ ಕೂಡ ಬಾಧೆಗೊಳಗಾಗ್ತಕ್ಕಂಥ ಸ್ಥಿತಿಯು ಮ್ಯಾಕ್ಸಿಮಮ್ ಹಳೆ ಮನೆಗಳಲ್ಲಿ ಲಭ್ಯ ಆಗುತ್ತೆ. ಆ ರೀತಿ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದೊಂದು ರೀತಿ ಅವನತಿಯ ಲಕ್ಷಣ. ಯಾವುದು ಕೆಟ್ಟದಿರುತ್ತೆ, ಯಾವುದು ಹಾನಿಕಾರಕ ಇರ್ತದೆ, ಯಾವತ್ತೂ ಕೂಡ ಒಳ್ಳೇದಂತೂ ಮಾಡೋದಿಲ್ಲ. ಈ ರೀತಿ ಇದ್ದಾಗ ಏನಾಗುತ್ತೆ, ಎಲ್ಲಿ ಒಳ್ಳೇದಿರೋದಿಲ್ಲ ಅಲ್ಲಿ ಸಮಸ್ಯೆಗಳು ಖಂಡಿತ.
ಆ ರೀತಿ ಇದ್ದಂಥ ಪಕ್ಷದಲ್ಲಿ ದೋಷಗಳು ಇರ್ತಾವೆ. ಕುಟುಂಬ ವರ್ಗದ ಆ ಥರ ಹೊಸ ಮನೆ ಆಗಿರ್ಬೋದು, ಹಳೆ ಮನೆ ಆಗಿರ್ಬೋದು, ಆ ರೀತಿ ಕುಟುಂಬ ವರ್ಗದವರಿಗೆ ದೋಷಗಳು ಇರೋ ಕಾರಣನೇ ಅವ್ರಿಗೆ ಆ ರೀತಿಯಾದಂಥ ನೆಲ ಸಿಗುತ್ತೆ, ಜಾಗ ಸಿಗುತ್ತೆ, ಮನೆಗಳು ಸಿಗ್ತಾವೆ, ಮತ್ತಂಥ ಸಮಸ್ಯೆಗಳು ಕೂಡ ಉತ್ಪನ್ನ ಆಗ್ತಾವೆ. ಯಾಕೆಂದ್ರೆ ಮುಂದೆ ಇಂಥ ಒಂದು ಮನೆ ನಿರ್ಮಾಣ ಮಾಡಿದ ನಂತರ ಈ ತರದ ಸಮಸ್ಯೆ ಆಗ್ಬೇಕಂದ್ರೆ ಆ ಟೈಮಲ್ಲೇ ಸಮಸ್ಯೆ ಮಾಡ್ತಕ್ಕಂಥ ನೆಗೆಟಿವಿಟಿ ಇರ್ತಾ. ಈಗ ಒಂದು ನಲ್ಲಿ ಬ್ಲಾಕ್ ಆಗ್ಬೇಕು, ಆ ನಲ್ಲಿಯನ್ನು ಜೋಡಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬ್ಲಾಕ್ ಮಾಡಿಸಿರ್ತಾವ. ಯಾಕೆ ಮನೆ ನಿರ್ಮಾಣ ಆದ 1-2 ತಿಂಗಳು, 3-4 ತಿಂಗಳು, 5-6 ತಿಂಗಳು ಅಂದ್ರೇನೆ ಅಲ್ಲಿ ಸಮಸ್ಯೆಗಳು ಉತ್ಪನ್ನ. ಅಲ್ಲಿ ಕಲ್ಲೇನಾದ್ರು ಬೀಳ್ಸೋದು, ಸಿಮೆಂಟ್ ಏನಾದ್ರು ಬೀಳ್ಸೋದು, ಅಥವಾ ಆ ಪೈಪ್ಗಳನ್ನ ವಕ್ರ ಮಾಡಿಸಿರೋದು, ಈ ತರ ಮುಂಚಿತವಾಗಿ ಮಾಡಿರ್ತಾವ. ಅಂದ್ರೆ ಇದ್ರ ಅರ್ಥ ಏನು? ಆ ಯಜಮಾನ, ಕುಟುಂಬದ ಯಜಮಾನ ಯಾರಿರ್ತಾನೆ ಆ ಕುಟುಂಬದ ಯಜಮಾನನಿಗೆ ದೋಷವಿರುತ್ತೆ. ಆ ಕುಟುಂಬದ ಯಜಮಾನ ಅವಶ್ಯವಾಗಿ ಅವನ ಜಾತಕ ಪರಿಶೀಲನೆ ಇತ್ಯಾದಿಯನ್ನು ಮಾಡ್ಕೊಂಡು ದೋಷಗಳನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಹಾಗೆ ಅವ್ರ ಕುಟುಂಬದ ಪಿತೃವರ್ಗಕ್ಕೆ ಸಂಬಂಧಪಟ್ಟಂತೆ ಏನ್ ಆಚರಣೆ ಮಾಡ್ತಾ ಇದ್ದಾರೆ, ಮಾಡಿಲ್ಲ, ಅದನ್ನ ಅವಶ್ಯವಾಗಿ ನೋಡ್ಕೋಬೇಕು. ಅವ್ರ ಬಾಧೆಯಲ್ಲಿದ್ದಂಥ ಪಕ್ಷದಲ್ಲೇನೆ ಕಟ್ಟಿದಂಥ ಹೊಸ ಮನೆಗಳು ಬೇಗ ಬೇಗ ನಷ್ಟ ಹೊಂದೋದು. ಅವರು ಸಕ್ಷಮವಾಗಿದ್ರೆ, ಆರೋಗ್ಯಪೂರ್ಣವಾಗಿದ್ರೆ, ಚೆನ್ನಾಗಿದ್ರೆ ಯಾವ ಹೊಸ ಮನೆಗಳನ್ನ ನಿರ್ಮಾಣ ಮಾಡ್ತಾರೆ ಅವರು ಅವು ಬೇಗ ಬೇಗ ಹಾನಿಗೆ ಒಳಗಾಗೋದಿಲ್ಲ. ಯಾಕೆಂದ್ರೆ ಅವ್ರು ನೋಡ್ತಾ ಇರ್ತಾರೆ, ಅವರ ಮಕ್ಕಳು ಮೊಮ್ಮಕ್ಕಳು ಅವ್ರೇನ್ ನಮ್ಮ ಮನೆ ಮನೇಲೇ ಕುತ್ಕೊಂಡು ನೋಡ್ಬೇಕಂತಿಲ್ಲ. ಅವ್ರು ಯಾವ ಮನೆ ಮಾಡ್ತಾ ಇರ್ತಾರೆ ಆ ಮನೆಯ RCC ಏನಿರುತ್ತೆ ಅದಾಗಿರ್ಬೋದು, ಹಂಚಿಂದ ಏನಾರು ಆಗಿರ್ಬೋದು, ಅದ್ರ ಮೇಲೆ ಅವ್ರು ಕುತ್ಕೊಂಡು ನೋಡ್ತಾ ಇರ್ತಾರೆ. ಅದ್ರ ಅಗತ್ಯ ಏನಿಲ್ಲ, ಇರೋದಿಲ್ಲ. ಅವ್ರು ಎಷ್ಟು ದೂರದಲ್ಲಿದ್ರು, ಎಷ್ಟು ಎತ್ತರದಲ್ಲಿ ಇದ್ರೂನು, ಅವ್ರು ಯಾವುದೇ ಸಕಾರಾತ್ಮಕ ಸ್ಥಿತಿನಲ್ಲಿ ಇದ್ರೂ ಕೂಡ ನೋಡ್ತಕ್ಕಂಥ ಸಾಧ್ಯ ಇರುತ್ತೆ. ಈಗ ನಿಮ್ಗೆ ಎರಡು ಕಣ್ಣಿದೆ, ಆಕಾಶ ಎಷ್ಟು ದೂರ ಇದೆ ನೀವು ನೋಡೋದಿಲ್ವಾ? ನಿಮ್ಗೆ ಇರ್ತಕ್ಕಂಥದ್ದು ಈ ಗೂಡೊಳಗಡೆ ಇರ್ತಕ್ಕಂಥ ಕಣ್ಣು, ಇದನ್ನ ಹೀಗೆ ಕೂತ್ಕೊಂಡು ಬಯಲಲ್ಲಿ ನೋಡಿದ್ರೆ ನೀವು ಆಕಾಶ ನೋಡೋ ಅಷ್ಟು ದೂರದ್ದ. ಹಾಗೆ ಅವರು ನೋಡ್ತಾರೆ. ಅವರು ಸಕಾರಾತ್ಮಕವಾಗಿ ಇದ್ದಂಥ ಪಕ್ಷದಲ್ಲೂ ಕೂಡ ನಮ್ಮ ಕುಟುಂಬ ವರ್ಗದ ಮಕ್ಕಳು ಮೊಮ್ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಯಾರು ತೊಂದರೆ ಕೊಡ್ತಾ ಇದ್ದಾರೆ, ಯಾರು ಆಗ ಅವ್ರ ಕುಟುಂಬ ನೋಡ್ತಾ ಇರ್ತಾರೆ. ಆಗ ಅನ್ಯ ಆತ್ಮಗಳು ಹಾವಳಿ ಮಾಡೋದು, ಓ ಅವ್ರ ಮನೆಯವ್ರು ಅವ್ರ ಮನೇಲಿ ನೋಡ್ತಾ ಇದ್ದಾರೆ. ಈಗ ಯಾವ್ದಾರು ಅಪ್ಪ ಅಮ್ಮ ಅವ್ರ ಮಕ್ಳನ್ನ ಆಟ ಆಡಕ್ ಬಿಟ್ಟಿದ್ದಾರೆ, ಯಾರು ಕಳ್ಳರು ಬಂದ್ರು ಅವ್ರ ಮಕ್ಳನ್ನ ಹೊತ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು, ಏ ಇಲ್ಲಪ್ಪ ಅವ್ ಯಾರು ಅವ್ರ ಮಕ್ಳನ್ನ ಬಿಟ್ಟಿದ್ದಾರೆ, ಅವ್ರ ಅಪ್ಪ ಅಮ್ಮ ಮಕ್ಳನ್ನೇ ನೋಡ್ತಾ ಕೂತಿದ್ದಾರೆ, ನಾವು ಹಿಡ್ಕೊಳ್ಳಿಕ್ ಹೋದ್ರೆ ಏನ್ ಮಾಡ್ತಾರೆ, ಅವ್ರು ನಮ್ಮನ್ ಬಂದು ಹಿಡ್ಕೊಂಡು ಜೈಲಿಗೆ ಹಾಕಿಸ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ, ಇಲ್ಲ ನಮ್ಗೆ ಹೊಡಿತಾರೆ. ಈ ತರದಲ್ಲಿ ಏನಾದ್ರು ಭಯ ಇರುತ್ತೆ. ಹಾಗೆಯೇ ಬೇರೆ ನೆಗೆಟಿವಿಟಿ ಆತ್ಮದ ಹಾವಳಿ ಇರೋದಿಲ್ಲ. ಆಗ ಹಾವಳಿ ಇರೋದಿಲ್ಲ ಅಂದ್ರೆ ಮನೆಗೆ ಅಡಚಣೆಯನ್ನು ಉಂಟು ಮಾಡೋದಿಲ್ಲ. ಮನೆ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಮನೆ ಆದ ಸಂದರ್ಭದಲ್ಲೂ ಕೂಡ ಆಗ ಅಡಚಣೆಯನ್ನು ಉಂಟು ಮಾಡೋದಿಲ್ಲ. ಯಾವಾಗ ಪಿತೃಗಳೇ ಸಮಸ್ಯೆನಲ್ಲಿ ಇರ್ತಾರೆ, ಆಗ ಇವ್ರನ್ನ ಕಾಯ್ತಕ್ಕಂಥವ್ರು ಯಾರು ಇಲ್ಲ, ಇವ್ರನ್ನ ನೋಡ್ತಕ್ಕಂಥವ್ರು ಯಾರು ಇಲ್ಲ ಅಂತ ಹೇಳಿ ಆ ಸಂದರ್ಭದಲ್ಲಿ ಆತ್ಮಗಳ ಹಾವಳಿ ಆಗುತ್ತೆ. ಆಗ ಮನೆಗಳಿಗೆ ಸಂಬಂಧಪಟ್ಟಂತೆ ಬಾಧೆಗಳಾಗುತ್ತೆ. ಹಾಗೆ ವಾಸ್ತುದೋಷ ನಿರ್ಮಾಣ ಆಗುತ್ತೆ ಮನೆಗೆ ಸಂಬಂಧಪಟ್ಟಂತೆ. ಹಳೆ ಮನೆಗಳಿಗೂ ಕೂಡ ಅಷ್ಟೇ, ನಾನು ಏನ್ ಲಕ್ಷಣ ಹೇಳ್ದೆ ಅದನ್ನೇನ್ ನಿವಾರಣೆ ಮಾಡ್ಕೋಬೇಕಂದ್ರೆ ಅವಶ್ಯವಾಗಿ ಹಳೆ ಮನೆಗಳಾದಂಥ ಪಕ್ಷದಲ್ಲಿ ಹೆಚ್ಚು ಹೆಚ್ಚು ವಸ್ತುಗಳ ಸಂಗ್ರಹವನ್ನು ಮಾಡ್ತಕ್ಕಂಥದ್ದು, ಕೊಳಕು ಮಾಡ್ತಕ್ಕಂಥದ್ದು, ಎಲ್ಲಂದ್ರೆ ಎಲ್ಲಿ ಹರಡ್ತಕ್ಕಂಥದ್ದು, ಈ ರೀತಿಯಾಗಿ ಒಂದ್ ರೀತಿಯಾಗಿ ಈ ಗ್ಯಾರೇಜ್ ಮಾಡ್ಕೊಂಡಿರ್ತಾರೆ. ಗ್ಯಾರೇಜು ಈಗ ನೀಟ್ ನೀಟ್ ಸ್ಪೇಸ್ ಪಾರ್ಟ್ಸ್ ಏನು ಮಾರಾಟ ಮಾಡ್ತಾರಲ್ಲ, ಅವರೆಲ್ಲ ತಗೊಂಡೋಗಿ ಸುರಿತಾರೆ ಒಂದು ಬಾಕ್ಸ್ ಒಳಗಡೆ. ಆ ತರ ಮನೆಯ ಸ್ಥಿತಿಗತಿಯನ್ನ ಹಳೆ ಮನೆಗಳಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ರೆ ಏನಾಗುತ್ತೆ, ವಾಸ್ತುದೋಷ ನಿರ್ಮಾಣ ಆಗುತ್ತೆ, ಆತ್ಮಗಳ ಹಾವಳಿ ಆಗುತ್ತೆ, ಹಿರಿಯರಿಗೂ ಕೂಡ ಕಷ್ಟ, ಈಗ ಇರ್ತಕ್ಕಂಥವ್ರಿಗೂ ಕೂಡ ಕಷ್ಟ, ಮುಂದೆ ಯಾವ ಪೀಳಿಗೆಗಳು ಹುಟ್ಟುತ್ತವೆ ಅವುಗಳಿಗೂ ಕೂಡ ಕಷ್ಟ ಆಗುತ್ತೆ, ಸಕಾರಾತ್ಮಕ ವಾತಾವರಣ ಇರೋದಿಲ್ಲ. ಅದರಿಂದ ಏನ್ ಮಾಡ್ಬೇಕು, ಶುದ್ಧತೆಗೆ ಹೆಚ್ಚಿನ ಪ್ರಾಧಾನ್ಯತೆ ಮತ್ತು ಪೂಜೆ ಕೈಂಕರ್ಯ ಜಪತಪಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡಬೇಕು. ಆ ರೀತಿಯಾಗಿ ಅವನತಿ ಹೊಂದತಕ್ಕಂಥ ಸಂದರ್ಭ ಬರುತ್ತೆ ಅಂದ್ರೆ ಅವಶ್ಯವಾಗಿ ಅವ್ರ ತಂದೆ ತಾಯಿಗೆ ದೋಷ ಇಲ್ಲದಿದ್ರು, ಯಾಕೆಂದ್ರೆ ಮನೆ ಕಟ್ಟಿರ್ತಾರೆ, ನಿರ್ಮಾಣ ಮಾಡ್ಕೊಂಡು ಬಂದಿರ್ತಾರೆ, ಆದ್ರೆ ಹುಟ್ಟಿರ್ತಕ್ಕಂಥ ಮಕ್ಳ್ಯಾರಿದ್ದಾರೆ, ಅವ್ರು ದೊಡ್ಡವರಾಗಿ ಮದ್ವೆ ಆಗಿರ್ಬೋದು, ಈಗ ಅವ್ರಿಗೆ ಹುಟ್ಟಿರ್ತಕ್ಕಂಥ ಮಕ್ಳ್ಯಾರಿರ್ತಾರೆ, ಅವ್ರಿಗೆ ಅವ್ರ ದೋಷ ತಂದಿರ್ಬೋದು. ಅವ್ರು ಹುಟ್ಟಿದ ನಂತರದಲ್ಲಿ ಒಬ್ರಿಗೆ ಕಲ್ಯಾಣ ಆಗ್ತಾ ಇರುತ್ತೆ, ಒಂದೊಂದ್ ಮನೆ ಹಾಳಾಗ್ತಾ ಇರ್ತವೆ, ಅದು ದೋಷ ಮತ್ತೆ ಅವ್ರು ತಂದಿರ್ತಕ್ಕಂಥ ಶುಭ ಯೋಗ ಇದರ ಆಧಾರದ ಮೇಲೆ ಆಗ್ತಾ ಇರುತ್ತೆ. ಅದರಿಂದಾಗಿ ಅವಶ್ಯವಾಗಿ ಈಗ ಇರ್ತಕ್ಕಂಥವ್ರು ಯಾರು ತಂದೆ ತಾಯಿ ಇದ್ದಂಥ ಸಂದರ್ಭದಲ್ಲಿ, ಮನೆ ಮಾಡಿದಂಥ ಸಂದರ್ಭದಲ್ಲಿ ದೋಷ ಇಲ್ಲ, ಮಕ್ಕಳು ಮೊಮ್ಮಕ್ಕಳು ಸಂದರ್ಭದಲ್ಲಿ ದೋಷ ಇದೆ, ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂದ್ರೆ ದೋಷಗಳನ್ನ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಪರಿಶೀಲನೆ ಮಾಡ್ಕೊಂಡು ಅದಕ್ಕೆ ಪರಿಹಾರ ಮಾಡ್ಕೊತಾ ಹೋಗ್ಬೇಕು, ಆಗ ಸರಿ ಹೋಗುತ್ತೆ. ಮ್ಯಾಕ್ಸಿಮಮ್ ಮನೆಯ ಒಂದು ಆಯಸ್ಸು ಅಂದ್ರೆ ಒಂದು 25ರಿಂದ 30 ವರ್ಷ, ಅದು ಎಷ್ಟು ದೊಡ್ಡದಾಗಿ ಕಟ್ಟಿದ್ರು ಅದಕ್ಕೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡಬಾರ್ದು, ಸುಮ್ಮನೆ ಇನ್ವೆಸ್ಟ್ಮೆಂಟ್ ಅದು. ಹಾಗಾಗಿ ಮ್ಯಾಕ್ಸಿಮಮ್ ನಾವು ಪೂಜೆ ಕೈಂಕರ್ಯ ಮಾಡ್ತೀವಿ ಅಂತಂದ್ರೆ ಏನು ಹಬ್ಬ ಅಂದ್ರೆ 50 ವರ್ಷ ದೂಕ್ಬೋದು ಅಷ್ಟೇ. ಅದ್ರ ಮೇಲೆ ಎಲ್ಲ ಕೂಡ ಮನೆಗೆ ಆಯಸ್ಸು ಅಷ್ಟು ಮಟ್ಟಿಗೆ ಇರೋದಿಲ್ಲ. ಇಲ್ಲಾಗಿರ್ಬೋದು, ಸರ್ಕಾರಿದಾಗಿರ್ಬೋದು, ಯಾವುದೇ ಆದ್ರೂ ಕೂಡ ಅಷ್ಟೇ, ಅಲ್ಲೆಲ್ಲ ಆತ್ಮಗಳ ಹಾವಳಿ ಬಾಧೆಗಳ ಎಂತಕ್ಕಂಥದ್ದು ಆ ವಾಸ್ತುದೋಷ ನಿರ್ಮಾಣ ಆದ್ರೆ ಆ ರೀತಿಯಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಟೈಮ್ ಆಗ್ತಾ ಇದೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ರೆ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆಡ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಯನ್ನು ನಿವಾರಣೆ ಮಾಡ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಫೋನ್ ನಂಬರ್ 6364205078. ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಶಾಸ್ತ್ರ ಇತ್ಯಾದಿ ಚೆಕ್ ಮಾಡಲಾಗುತ್ತೆ, ಅದಕ್ಕೆ ಬೇರೆ ಬೇರೆ ಚಾರ್ಜಸ್ ಇರುತ್ತೆ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.